ಸುನಂದಾ ಸೊನ್ನಳ್ಳಿಯವರಿಗೆ ಎಐಸಿಸಿ ಹ್ಯೂಮನ್ ರೈಟ್ಸ್ ವತಿಯಿಂದ ಸನ್ಮಾನ. ಜಿಲ್ಲಾ ಮಟ್ಟದ ಆಹಾರ ಮತ್ತು ನಾಗರಿಕ ಸರಬರಾಜು ಗ್ರಾಹಕ ವ್ಯವಹಾರಗಳ ಜಾಗೃತಿ ಸಮಿತಿಗೆ ಸರ್ಕಾರದಿಂದ ನಾಮನಿರ್ದೇಶಿತ ಸದಸ್ಯೆಯಾಗಿ ಆಯ್ಕೆಗೊಂಡ ನಗರದ ಸುನಂದಾ ಸೊನ್ನಳ್ಳಿ ಅವರಿಗೆ ಎಐಸಿಸಿ ಹ್ಯೂಮನ್ ರೈಟ್ಸ್ ವತಿಯಿಂದ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ವಿಜಯಪುರ ಎಐಸಿಸಿ ಹ್ಯೂಮನ್ ರೈಟ್ಸ್ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾದ ಶಬ್ಬೀರ್ ಅಹಮದ್ ಡಾಲಾಯತ್ ಅವರ ನೇತೃತ್ವದಲ್ಲಿ ದೇವರ ಹಿಪ್ಪರಗಿಯ ಮಹಿಳಾ ಅಧ್ಯಕ್ಷರಾದ ಸರಸ್ವತಿ ಬಿರಾದಾರ್, ಭಾಗ್ಯಶ್ರೀ ಹಂದ್ಗಲ್, ಸಾಹೇಬಿ ತಾಂಬೋಳಿ, ನಬೀಸಾಬ್ ಮುಲ್ಲಾ, ಅಲ್ಲಾಬಕ್ಷ್ ಅಡ್ವಾನಿ ಸೇರಿ ಜಿಲ್ಲಾ ಮಟ್ಟದ ಆಹಾರ ಮತ್ತು ನಾಗರಿಕ ಸರಬರಾಜು ಗ್ರಾಹಕ ವ್ಯವಹಾರಗಳ ಜಾಗೃತಿ ಸಮಿತಿಗೆ ಸರ್ಕಾರದಿಂದ ನಾಮನಿರ್ದೇಶಿತ ಸದಸ್ಯೆಯಾಗಿ ಆಯ್ಕೆಗೊಂಡ ಸುನಂದಾ ಸೊನ್ನಳ್ಳಿ ಅವರಿಗೆ ಶಾಲು ಹಾರ ಹಾಕಿ ಸನ್ಮಾನಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಬ್ಬೀರ್ ಡಾಲಾಯತ್ ರವರು, ಇವತ್ತು ನಮ್ಮ ಎಐಸಿಸಿ ಹ್ಯೂಮನ್ ರೈಟ್ಸ್ನ ಸಕ್ರಿಯ ಕಾರ್ಯಕರ್ತೆ ಹಾಗೂ ಕಾರ್ಮಿಕ ಘಟಕದ ಮಹಿಳಾ ಜಿಲ್ಲಾಧ್ಯಕ್ಷರಾದ ಸುನಂದಾ ಸೊನ್ನಳ್ಳಿಯವರಿಗೆ ಸರ್ಕಾರ ಜಿಲ್ಲಾ ಮಟ್ಟದ ಆಹಾರ ಮತ್ತು ನಾಗರಿಕ ಸರಬರಾಜು ಗ್ರಾಹಕ ವ್ಯವಹಾರಗಳ ಜಾಗೃತಿ ಸಮಿತಿಗೆ ನಾಮನಿರ್ದೇಶಿತ ಸದಸ್ಯೆಯಾಗಿ ಆಯ್ಕೆ ಮಾಡಿದ್ದು ಖುಷಿ ವಿಚಾರ. ಸುನಂದಾ ಸೊನ್ನಳ್ಳಿ ಮತ್ತು ಅವರಿಗೆ ಆಯ್ಕೆ ಮಾಡಿದ ಸರ್ಕಾರ ಮತ್ತು ಎಲ್ಲ ಸಚಿವರಿಗೂ ಮುಖಂಡರಿಗೂ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸಿದರು. ನಂತರ ಸುನಂದಾ ಸೊನ್ನಳ್ಳಿಯವರು ಮಾತನಾಡಿ, ಇವತ್ತು ನನಗೆ ಜಿಲ್ಲಾ ಮಟ್ಟದ ಆಹಾರ ಮತ್ತು ನಾಗರಿಕ ಸರಬರಾಜು ಗ್ರಾಹಕ ವ್ಯವಹಾರಗಳ ಜಾಗೃತಿ ಸಮಿತಿಗೆ ನಾಮನಿರ್ದೇಶಿತ ಸದಸ್ಯೆಯಾಗಿ ಆಯ್ಕೆ ಮಾಡಿದ ಸರ್ಕಾರಕ್ಕೆ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ ಮತ್ತು ಅದರ ಜೊತೆಗೆ ಈ ಸಂದರ್ಭದಲ್ಲಿ ನನಗೆ ಸನ್ಮಾನಿಸಿ ಗೌರವಿಸಿದ ಶಬ್ಬೀರ್ ಡಾಲಾಯತ್ ಸರ್ ಮತ್ತು ಅವರ ತಂಡಕ್ಕೆ ಧನ್ಯವಾದಗಳನ್ನು ಹೇಳಿದರು. ಈ ಸಂದರ್ಭದಲ್ಲಿ ವಿಜಯಪುರ ಎಐಸಿಸಿ ಹ್ಯೂಮನ್ ರೈಟ್ಸ್ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾದ ಶಬ್ಬೀರ್ ಅಹಮದ್ ಡಾಲಾಯತ್, ದೇವರ ಹಿಪ್ಪರಿಗೆಯ ಮಹಿಳಾ ಅಧ್ಯಕ್ಷರಾದ ಸರಸ್ವತಿ ಬಿರಾದಾರ್, ಭಾಗ್ಯಶ್ರೀ ಹಂದ್ಗಲ್, ಸಾಹೇಬಿ ತಾಂಬೋಳಿ, ನಬೀಸಾಬ್ ಮುಲ್ಲಾ, ಅಲ್ಲಾಬಕ್ಷ್ ಅಡ್ವಾನಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಅಫ್ತಾಬ್ ಸರ್ಮುಲ್ಲಾ.